ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ರುಚಿಕರವಾದ ಬೆಳ್ಳುಳ್ಳಿ ಚಟ್ನಿ ಮಾಡಿ ತೋರ್ಸಕತ್ತೀನಿ. ಈ ಬೆಳ್ಳುಳ್ಳಿ ಚಟ್ನಿ ನೀವು ಅನ್ನದ ಜೋಡಿ, ಚಪಾತಿ ಜೋಡಿ, ರೊಟ್ಟಿ ಜೋಡಿ ತಿಂದ್ರೆ ಭಾಳ ಮಸ್ತ್ ಇರ್ತೈತಿ. ಹೆಂಗೆ ಮಾಡೋದು ನೋಡೋಣ ಬರ್ರಿ. ಪೂರ್ತಿಯಾಗಿ ವಿಡಿಯೋ ನೋಡ್ರಿ, ಅಂದ್ರೆ ಹೆಂಗೆ ಮಾಡೀವಿ ಅನ್ನೋದು ಗೊತ್ತಾಗ್ತೈತಿ. ಸಾರು ತಿಂದು ತಿಂದು ಬೇಜಾರಾದಾಗ ಈ ಥರ ಮಾಡ್ಕೊಳ್ರಿ. ಈಗ ಮಿಕ್ಸರ್ ಜಾರ್ನ ತೊಗೊಂಡೀನಿ. ಅದಕ್ಕೆ ಒಂದೂವರೆ ಚಮಚ ಜೀರಿಗೆ ಹಾಕ್ಕೊಂಡೇನಿ. ಖಾರದ ಪೌಡ್ರು ನೋಡ್ರಿ, ನೋಡ್ಕೊಂಡು ಹಾಕ್ಕೊಳ್ರಿ. ಖಾರ ಜಾಸ್ತಿ ಬೇಕಂದ್ರೆ ಜಾಸ್ತಿ ಆ್ಯಡ್ ಮಾಡ್ಕೊಳ್ರಿ. ಒಂದೂವರೆ ಚಮಚ ನಾನು ಖಾರದ ಪೌಡ್ರನ್ನ ಹಾಕ್ಕೊಂಡೀನಿ. ಭಾಳ ಸಿಂಪಲಾಗಿ ಮಾಡ್ಕೋಬೋದು ಇದನ್ನ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪದ ಜೋಡಿ ಇದನ್ನು ಹಚ್ಕೊಂಡು ತಿಂದ್ರೆ ಮಸ್ತ್ ಇರ್ತೈತಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಳ್ಳುಳ್ಳಿ ಒಂದು ಏಳೆಂಟು ತೊಗೊಂಡೀನಿ ನಾನು. ಮೇಲಿನ ಸಿಪ್ಪೆ ಎಲ್ಲ ತೆಗೆದಿಟ್ಕೋಬೇಕು. ಬೆಳ್ಳುಳ್ಳಿ ಹಾಕ್ಕೋಬೇಕು. ಭಾಳ ಸಿಂಪಲ್ ಐತಿ. ಕರಿಬೇವು, ಜೀರಿಗೆ, ಖಾರದ ಪೌಡ್ರು, ಕರಿಬೇವು, ಬೆಳ್ಳುಳ್ಳಿ, ಉಪ್ಪು ಇಷ್ಟ ನಾವು ತೊಗೊಂಡಿರೋದು. ಅತಿ ಸಣ್ಣಗೂ ಮಾಡ್ಕೋಬೇಡ್ರಿ, ಅತಿ ಒರಟಾಗೂ ಬೇಡ, ನುಣ್ಣಗೂ ಬೇಡ, ಒರಟಾಗೂ ಬೇಡ. ಈ ಥರ ಇಷ್ಟ ಆದ್ರೆ ಸಾಕು. ಈಗ ರೆಡಿ ಆಗೈತಿ. ಇದನ್ನು ನಾವು ಬಾಯಿ ಕೆಟ್ಟಾಗ, ಏನರ ನೆಗಡಿ, ಜ್ವರ ಹಿಂಗೇನರ ಇದ್ದಾಗ ಬಿಸಿ ಅನ್ನಕ್ಕೆ ನಾವು ಸಾರು ತಿಂದು ಬೇಜಾರಾದಾಗ ಕೂಡ ನಾವು ಇದನ್ನು ಹಾಕ್ಕೊಂಡು ತಿನ್ಬೋದು. ರುಚಿ ಮಸ್ತ್ ಇರ್ತೈತಿ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ನೋಡಿರಿ, ಕೆಮ್ಮು ನೆಗಡಿ ಇದ್ದಾಗ ಕೂಡ ನೀವು ಇದನ್ನು ತಿನ್ಬೋದು. ಈಗ ಬಾಳ್ಗೆ ಒಳಗೆ ಎಣ್ಣೆ ಹಾಕಿ ನಾನು ಎಣ್ಣೆ ಕಾಯಕ್ಕಿಟ್ಟೀನಿ. ಎಣ್ಣೆ ಸ್ವಲ್ಪ ಕಾಯಿಲ್ರಿ, ಆಮೇಲೆ ಉಳ್ಕಿದ ಸಾಮಗ್ರಿಗಳನ್ನ ಸ್ವಲ್ಪ ಹಾಕ್ಕೊಂಡು ಇದನ್ನು ಎಣ್ಣೆ ಒಳಗೆ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿ ಇನ್ನೊಂದು ಸ್ವಲ್ಪ ಹಾಕ್ಕೊಳಕತ್ತೀನಿ. ಬೆಳ್ಳುಳ್ಳಿ ಬೇಕಂದ್ರೆ ನೀವು ಹಾಕ್ಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಈಗ ಕರಿಬೇವು ಸ್ವಲ್ಪ ಹಾಕ್ಕೊಂಡೀನಿ. ಈಗ ಮಾಡಿಟ್ಟಿದ್ದ ಬೆಳ್ಳುಳ್ಳಿ ಚಟ್ನಿ ಇದ್ರೊಳಗೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ನಾವು ಕೈಯಾಡಿಸ್ಕೊಂಡು ಬಿಟ್ರೆ ಸಾಕು. ಇದನ್ನು ಆರಾಮ್ಸೆ ನಾವು ಒನ್ ವೀಕ್ವರೆಗೂ ಇಟ್ಕೊಂಡು ತಿನ್ಬೋದು. ಬಾಯಿ ಕೆಟ್ಟಾಗಲಿ, ಜ್ವರ ಏನಾರ ಬಂದಾಗ, ಬಾಯಿ ಒಂಥರ ಸಪ್ಪೆ ಸಪ್ಪೆ ತಿಂದು ತಿಂದು ಬೇಜಾರಾದಾಗ ಈ ಥರ ಮಾಡ್ಕೊಂಡ್ರೆ ಟೇಸ್ಟಿನೂ ಇರ್ತೈತಿ, ಆರೋಗ್ಯಕ್ಕೂ ಒಳ್ಳೆಯದು. ಕೆಮ್ಮು ನೆಗಡಿ ಇದ್ದರೂ ಕೂಡ ಇದನ್ನು ತಿನ್ಬೋದು. ಯಾರೆಲ್ಲ ಹೊಸದಾಗಿ ನೋಡಕತ್ತೀರಿ, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನ್ನ ನೀವು ಕ್ಲಿಕ್ ಮಾಡಿದ್ರೆ ಆಲ್ ಅನ್ ಆಪ್ಷನ್ ಬರುತ್ತೆ. ಅದನ್ನ ಕ್ಲಿಕ್ ಮಾಡಿದ್ರೆ ನಾ ಡೈಲಿ ಹಾಕುವಂಥ ವಿಡಿಯೋಸು ನೀವು ನೋಡ್ಬೋದು. ಇನ್ನೂ ಬೇರೆ ಬೇರೆ ಚಟ್ನಿ ಕೂಡ ನಾನು ಮಾಡಿ ತೋರಿಸೇನೆ ನನ್ನ ಚಾನಲ್ನಾಗ. ಚೆಕ್ ಮಾಡಿ ನೀವು ನೋಡಿ ಮಾಡಿ ಏನನ್ನಿಸ್ತು ಅನ್ನೋದು ಕಮೆಂಟ್ ಒಳಗೆ ತಿಳಿಸೋದ್ರಿಂದ ನನಗೂ ಖುಷಿ ಆಗುತ್ತೆ. ನೋಡಿರಿ, ಇಷ್ಟ ಆದ್ರೆ ಸಾಕು, ಭಾಳ ತನ ಮಾಡಬೇಡ್ರಿ. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ. ಆದಷ್ಟು ನಿಮ್ಮ ಫ್ಯಾಮ್ಲಿ ಗ್ರೂಪು, ಫ್ರೆಂಡ್ಸ್ ಗ್ರೂಪಿಗೆ ಶೇರ್ ಮಾಡಿರಿ. ಈ ರೆಸಿಪಿ ಒಂದು ಸಾರಿ ಮಾಡಿ ಅನ್ನದ ಜೋಡಿ, ಚಪಾತಿ ಜೋಡಿ, ರೋಟಿ ಜೋಡಿ ಹಚ್ಕೊಂಡು ತಿನ್ಬೋದು. ಇದನ್ನ ಸಖತ್ತಾಗಿರ್ತೈತಿ ಅಂತ ಹೇಳ್ತೀನಿ. ಮತ್ತೆ ಭೇಟಿ ಆಗ್ತೀನಿ ಮುಂದಿನ ರೆಸಿಪಿಯೊಂದಿಗೆ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.